ವಿರಾಜಪೇಟೆ ಕ್ಷೇತ್ರದ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರೂ ಆಗಿರುವ ಅಜ್ಜಿಕುಟೀರ ಎಸ್ ಪೊನ್ನಣ್ಣ ಅವರು ತಮ್ಮ ಬಿಡುವಿಲ್ಲದ ಸಮಯದ ನಡುವೆಯೂ ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಆಸಕ್ತಿ ವಹಿಸಿದ್ದು, ಮಡಿಕೇರಿ ತಾಲೂಕಿನ ಬೊಳ್ಳುಮಾಡು ನಾಪೋಕ್ಲು ಮುಖ್ಯ ರಸ್ತೆಯ ಕಾಮಗಾರಿ ಪರಿಶೀಲನೆ ನಡೆಸಿದರು. ಕಾಮಗಾರಿ ಸ್ಥಳಕ್ಕೆ ಖುದ್ದಾಗಿ ಭೇಟಿ ನೀಡಿ ಕಾಮಗಾರಿಯ ಪರಿಶೀಲನೆ ನಡೆಸಿದ ಎ ಎಸ್ ಪೊನ್ನಣ್ಣನವರು ಸ್ಥಳದಲ್ಲಿದ್ದ ಗುತ್ತಿಗೆದಾರರಾದ ನಾಮೇರ ನವೀನ್ ಅವರಿಗೆ ರಸ್ತೆ ಕಾಮಗಾರಿ ಗುಣಮಟ್ಟ ಕಾಯ್ದುಕೊಳ್ಳುವಂತೆ ಸೂಚನೆ ನೀಡಿದರು.
ನಮ್ಮನ್ನ ಕೇಳ್ತಾರೆ. ನೆನ್ನೆ ಫೋನ್ ಮಾಡ್ಬಿಟ್ಟು ಒಂದು ಹತ್ತು ಜನ ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡ್ಬಿಟ್ಟು ನಮ್ಗೆ ಉಗಿತಾರೆ. ನಾವು ರೆಸ್ಪಾಂಡ್ ಮಾಡ್ಬೇಕಲ್ಲ, ಅವಾಗ ನಾವು ಅವ್ರ ಜೊತೆ ಮಾತಾಡ್ಬೇಕು. ಅದು ನೆನ್ನೆ ಅವ್ರು ಫೋನ್ ಮಾಡಿದ್ದೀನಿ ನಾನು. ಬರ್ತೀನಿ ಅಂತ ಹೇಳಿದ್ರು, ಬಂದಿಲ್ಲ, ಫೋನ್ ಮಾಡಿ.
ಎಷ್ಟು ಬಿಸಿ ಉಂಟು ಇನ್ನೂ ಲೆಕ್ಕ. ಆಲ್ಮೋಸ್ಟ್ ನಂಗೆ ಜನಕ್ಕೆ ஒரு ಪ್ರಾಮಿಸ್ ಮಾಡುದು, ಅದಕ್ಕೆ ಅದೊಂದು ಹಂಡ್ರೆಡ್ ಪರ್ಸೆಂಟ್ ಮಾಡುವ ಸರ್. ಅದೊಂದು ಮಾಡಿ ಚೆನ್ನಾಗಿ.
ಈ ಸಂದರ್ಭ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಇಸ್ಮಾಯಿಲ್, ಇಲಾಖೆ ಇಂಜಿನಿಯರ್ಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.